ಪ್ರಯಾಸ. ಟ್ರೈನ್ನೊಳಗೆ ವಿಪರೀತ ರಶ್ ಇದ್ದುದರಿಂದ ಕುಳಿತುಕೊಳ್ಳಲು ಸೀಟು ಸಿಗದೆ ಹಾಗೆ ಒದ್ದಾಡುತ್ತಾ ನಿಂತಿದ್ದ ಅಮಿತ್ ಬೆನ್ನಿನ ಹಿಂದೆ ಬ್ಯಾಗ್ ನೇತು ಹಾಕಿಕೊಂಡು ಉಕ್ಕಿ ಬರುತ್ತಿದ್ದ ಕಣ್ಣೀರನ್ನು ಆ ಗದ್ದಲದೊಳಗೆ ಮರೆಮಾಚಲು ಯತ್ನಿಸುತ್ತಿದ್ದ. ಆ ಒಂದು ಸಂದರ್ಭದಲ್ಲಿ, ಬಾರಪ್ಪ ಮಗು, ಇಲ್ಲಿ ಬಂದು ಕೂತ್ಕೋ, ನಾನು ಇದನ್ನು ನನ್ನ ಮಗನಿಗಾಗಿ ಹಿಡಿದಿದ್ದೆ, ಟ್ರೈನ್ ಹೊರಟರೂ ಆತ ಬಂದಿಲ್ಲ, ಬಾ ಎಂದು ಓರ್ವ ವೃದ್ಧ ಮಹಿಳೆಯ ಧ್ವನಿ ಕೇಳಿಸಿಕೊಂಡವ. ಅಮಿತ್ ಅತ್ತ ಇತ್ತ ನೋಡುತ್ತಿದ್ದಾಗ ಆ ಒಂದು ಗದ್ದಲದ ನಡುವೆಯೂ ಯಾರೋ ತನ್ನ ಕೈ ಹಿಡಿದು ತಮ್ಮತ್ತ ಎಳೆದಂತೆ ಅನಿಸುತ್ತದೆ. ಯಾರ್ಯಾರೋ ಎಂದು ಹುಡುಕುತ್ತಿರುವಾಗ ಅದೇ ವೃದ್ಧ ಮಹಿಳೆ ಆತನನ್ನು ಕೈ ಮಾಡಿ ಕೂಗುತ್ತಾಳೆ. ಮನದಲ್ಲೇ ಸಮಾಧಾನ ಪಟ್ಟುಕೊಂಡವ ಮುಂದಿದ್ದ ಜನರನ್ನು ಆಚೆ ಈಚೆ ಸರಿಸಿ ಅಂತೂ ಆ ವೃದ್ಧ ಮಹಿಳೆ ಪಕ್ಕ ಹೋಗಿ ಕೂರುತ್ತಾನೆ. ಆತ ಕುಳಿತ ನಂತರ ಆ ವೃದ್ಧೆ ಈತನ ಕಣ್ಣುಗಳನ್ನು ಗಮನಿಸಿದವಳು, ಇದೇನು ಮಗ, ನಿನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ, ನಿನ್ನದು ನನ್ನ ತರ ಕಷ್ಟದ ಕಥೆನಾ ಎಂದು ಕೇಳುತ್ತಾಳೆ. ಜೇಬಿನಿಂದ ಕರ್ಚಿಪ್ ತೆಗೆದ ಅಮಿತ್ ಕಣ್ಣು ಒರೆಸಿಕೊಳ್ಳುತ್ತಾ, ಇಲ್ಲಮ್ಮ, ನಿನ್ನೆ ರಾತ್ರಿ ನನ್ನ ತಾಯಿಯ ಆರೋಗ್ಯದ ಸ್ಥಿತಿ ಸರಿಯಿಲ್ಲ ಎಂದು ಫೋನ್ ಬಂದಿತ್ತು. ಆಕೆ ಬದುಕಿ ಉಳಿಯುವುದೇ ಕಷ್ಟ ಎಂದು ಹೇಳಿದ್ದರು. ಅಪ್ಪ ಅಂತೂ ನಮ್ಮನ್ನು ಬಿಟ್ಟು ಹೋಗಿ ಆಗಲೇ 10 ವರ್ಷಗಳ ಮೇಲಾಯಿತು. ಆಗಿನಿಂದ ಅಮ್ಮ ಜೊತೆಗೆ ಆಗಿದ್ದಳು. ಈಗ ಅವಳೂ ಹೊರಟು ಹೋದರೆ ಎಂದು ಮುಂದೆ ಹೇಳಲಾರದೆ ಮಗುವಿನ ತರಹ ಬಿಕ್ಕಿ ಬಿಕ್ಕಿ ಅಳಲು ಆರಂಭಿಸುತ್ತಾನೆ. ಆಗ ಆ ವೃದ್ಧ ಮಹಿಳೆ ಆತನ ಬೆನ್ನು ಸವರುತ್ತಾ, ಅಳಬೇಡ ಮಗು, ಭೂಮಿಗೆ ಬಂದವರು ಒಂದಲ್ಲ ಒಂದು ದಿನ ಹೋಗಲೇಬೇಕು. ಅದ್ ಸರಿ, ನಿನ್ನ ನೋಡಿದರೆ ಒಳ್ಳೆ ಕುಟುಂಬದಿಂದ ಬಂದಂಗೆ ಕಾಣ್ತಿ, ಆದರೂ ಈ ಜನರಲ್ ಬೋಗಿ ಒಳಗೆ ಯಾಕೆ ಬಂದೆ, ಇಲ್ಲಿ ಎಲ್ಲಿಲ್ಲದ ಜನ ತುಂಬಿರ್ತಾರೆ ಎಂದು ಕುಕ್ಕಲಾತಿಯಿಂದ ನುಡಿದಾಗ ಆತ, ಇಲ್ಲಮ್ಮ, ಇನ್ನೆರಡು ದಿನ ಬಿಟ್ಟು ದೀಪಾವಳಿ ಹಬ್ಬ ಅಲ್ವಾ, ಜನ ಸಾಕಷ್ಟು ಇದ್ದರು, ನಾನು ಅಷ್ಟೊತ್ತಿಂದಾನು ಕ್ಯೂನಲ್ಲಿ ನಿಂತೇ ಇದ್ದೆ, ಯಾವಾಗ ಟ್ರೈನ್ ಹೊರಡೋ ಲಕ್ಷಣ ಕಾಣ್ತೋ ಓಡೋಡಿ ಬಂದು ಈ ಬೋಗಿ ಏರಿದೆ. ಹೌದು, ನೀವು ನಿಮ್ಮ ಮಗ ಬರ್ತಾನೆ ಅಂತ ಜಾಗ ಹಿಡಿದಿದ್ದೆ, ಆತ ಹೇಳಿದ್ರಲ್ಲ, ಎಲ್ಲಿ ಆತ ಎಂದು ಪ್ರಶ್ನಿಸಿದಾಗ ಆ ಮಹಿಳೆ, ಆತ ನನ್ನ ಇಲ್ಲಿ ಕರ್ಕೊಂಡು ಬಂದಾಗ ಟ್ರೇನು ಇನ್ನೇನು ಹೊರಡುತ್ತಲಿತ್ತು, ಆತ ನನ್ನನ್ನು ಕೂರಿಸಿ ಈಗ ಬಂದೆ ಅಂತ ಇಳಿದು ಹೋದ, ಪ್ರಾಯಶಃ ಬೇರೆ ಬೋಗಿ ಒಳಗೆ ಏರಿರಬೇಕು ಅನ್ಸತ್ತೆ ಎನ್ನುತ್ತಾರೆ. ಅಮಿತ್ನಿಗೆ ಅವರೊಂದಿಗೆ ಮಾತಾಡುವಾಗ ತಾನು ತನ್ನ ತಾಯಿಯ ಬಳಿ ಮಾತನಾಡುತ್ತಿದ್ದೇನೇನೋ ಎನಿಸುತ್ತದೆ. ಮುಂದುವರೆದ ಆ ವೃದ್ಧ ಮಹಿಳೆ, ಎಲ್ಲ ಅದೃಷ್ಟದ ಆಟ ಅಂತಾರಲ್ಲ, ಭಗವಂತ ನಿನ್ನಂಥ ಮಗನನ್ನು ಕೊಡಲಿಲ್ಲ, ಆದರೆ ಕೊಟ್ಟ ಒಬ್ಬ ಮಗನು ನನ್ನನ್ನು ತುಂಬಾ ತುಚ್ಛವಾಗಿ ನೋಡಿಕೊಂಡ, ಆದರೆ ಅಷ್ಟಿಷ್ಟಲ್ಲ ಎಂದು ಹೇಳುತ್ತಾ ಅಕ್ಕಪಕ್ಕ ಕುಳಿತ ಜನರನ್ನು ನೋಡುತ್ತಾ ಉಕ್ಕಿ ಬಂದ ದುಃಖವನ್ನು ಮರೆಮಾಚಲು ತಮ್ಮ ಸೀರೆಯ ಸೆರಗಿನ ತುದಿಯಿಂದ ಬಾಯಿ ಮುಚ್ಚಿಕೊಳ್ಳಲು ಪ್ರಯಾಸ ಪಡುತ್ತಾರೆ. ಆಗ ಅಮಿತ್, ಅಮ್ಮ, ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಿ, ಟಿಕೆಟ್ ಇದೆಯಲ್ವಾ ಎಂದು ಕೇಳಿದಾಗ ಅವರು, ಹೌದು, ನನ್ನ ಟಿಕೆಟು ನನ್ನ ಸಾಮಾನು ನನ್ನ ಬಳಿಯೇ ಇವೆ. ಸುಮಾರು ದಿನಗಳಿಂದ ನಾನು ರಾಮೇಶ್ವರಕ್ಕೆ ಕರೆದೊಯ್ಯಿ ಎಂದು ಮಗನಿಗೆ ಹೇಳುತ್ತಲೇ ಇದ್ದೆ. ಸ್ವಲ್ಪ ದಿನ ಸುಮ್ಮನಿದ್ದವ ಒಂದು ದಿನ ಏಕಾಏಕಿ ಬಂದು, ನಡಿಯಮ್ಮ ನೀ ಹೇಳಿದ್ದೆ ಅಲ್ಲ, ಅಲ್ಲಿಗೆ ನಾಳೆನೇ ಹೋಗೋಣ ಎಂದಿದ್ದವ ಟಿಕೆಟು ಕೂಡ ಮಾಡಿಸಿಕೊಂಡು ಬಂದು ಸ್ಟೇಷನ್ಗೆ ಬರುವಾಗ ಹೆಂಡತಿ ಮುಖ ನೋಡಿ ಒಳಗೊಳಗೆ ನಗುತ್ತಿದ್ದನು. ನಾನು ಗಮನಿಸಿದೆ. ಹೀಗಾಗಿ ಸ್ಟೇಷನ್ನಲ್ಲಿ ಆ ಗದ್ದಲದ ನಡುವೆ ಹೇಗೋ ಸಾಹಸ ಮಾಡಿ ನನ್ನನ್ನು ಕೂರಿಸಿದವ ಬಂದೇ ಇರು ಅಂತ ಹೇಳಿ ಆ ಗದ್ದಲದಲ್ಲಿ ಮಾಯವಾದ. ಪ್ರಾಯಶಃ ಈ ನೆಪದಲ್ಲಿ ನನ್ನನ್ನು ಬಿಟ್ಟು ತನ್ನ ಜವಾಬ್ದಾರಿ ಕಳೆದುಕೊಳ್ಳಲು ಪ್ರಯಾಸ ಮಾಡಿದ ಅನ್ಸುತ್ತೆ. ಈತನ ಕತೆ ಹೀಗಾದರೆ ಇನ್ನು ಸೊಸೆ ಅನಿಸಿಕೊಂಡವಳು ಒಂದು ಹೆಜ್ಜೆ ಮುಂದೆ ಇದ್ದಳು. ಸುಮಾರು ಈಗ ಒಂದು ವರ್ಷದಿಂದ ಮಾತಿಲ್ಲ ಕತೆಯಿಲ್ಲ. ಬೆಳಿಗ್ಗೆ ಒಂದು ಲೋಟ ಕಾಫಿ ಕೊಟ್ಟರೆ ಆಯ್ತು, ಮಧ್ಯಾಹ್ನ 2:30ಗೆ ನಾನು ಊಟ ಕೇಳೋ ತನಕ ನನ್ನತ್ತ ತಿರುಗಿಯೂ ನೋಡ್ತಿರ್ಲಿಲ್ಲ. ರಾತ್ರಿ ಕಥೆಯಂತೂ ಭಗವಂತನಿಗೆ ಪ್ರೀತಿ. ಒಟ್ಟಾರೆ ಆಕೆಯ ಮನ ನನ್ನನ್ನು ಹೇಗಾದರೂ ಮಾಡಿ ಮನೆಯಿಂದ ಆಚೆ ಸಾಗ ಹಾಕಬೇಕು ಎಂದು ತುಡಿಯುತ್ತಿತ್ತು. ಅದಕ್ಕೆ ಸರಿಯಾಗಿ ನನ್ನ ಮಗನೂ ತಾಳ ಹಾಕಿ ಈ ರೀತಿ ಮಾಡಿದ್ದಾನೆ. ನಾನಂತೂ ಆತ ಈ ರೀತಿ ಮಾಡುತ್ತಾನೆ ಎಂದು ಕನಸು ಮನಸ್ಸಿನಲ್ಲೂ ಊಹಿಸಿರಲಿಲ್ಲ. ಇನ್ನು ನನ್ನ ಬದುಕನ್ನು ಆ ರಾಮೇಶ್ವರನೇ ಕಾಪಾಡಬೇಕು ಎಂದು ಹೇಳಿ ಮುಗಿಸಿದಾಗ ಅವರ ಕಣ್ಣುಗಳಿಂದ ಒಂದೇ ಸಮ ಅಶ್ರುಧಾರೆ ಹರಿಯತೊಡಗಿತ್ತು. ಅಮಿತ್ನಿಗೆ ಅವರ ಪರಿಸ್ಥಿತಿ ಕಂಡು ಮನಸ್ಸು ಮಮ್ಮಲ ಮರುಗಿತು. ಊರಲ್ಲಿ ಅಮ್ಮನನ್ನು ಬಿಟ್ಟು ಆತ ಕೂಡ ಹತ್ತಿರದ ಪಟ್ಟಣದಲ್ಲಿ ಕೆಲಸ ಮಾಡುತ್ತಿದ್ದ. ಹೆಂಡತಿ ಈಗ 6 ತಿಂಗಳ ಗರ್ಭಿಣಿಯಾಗಿದ್ದರಿಂದ ಅಮ್ಮನ ಬಳಿಯೇ ಬಿಟ್ಟು ಬಂದಿದ್ದ. ಈ ವೃದ್ಧ ಮಹಿಳೆಯ ವೃತ್ತಾಂತ ಅರಿತ ನಂತರ ಆತನ ಮನಸ್ಸಿನಲ್ಲಿ ಹೇಗಾದರೂ ಸರಿ ಇವರ ಮನಸ್ಸು ಒಲಿಸಿ ಯಾಕೆ ತನ್ನೊಂದಿಗೆ ಇರಲು ಕರೆದೊಯ್ಯಬಾರದು ಎಂದು ಗಂಭೀರವಾಗಿ ಯೋಚಿಸತೊಡಗಿದ. ಅಷ್ಟರಲ್ಲಿ ಆತ ಇಳಿಯಬೇಕಾಗಿದ್ದ ಕೃಷ್ಣಾಪುರ ಸ್ಟೇಷನ್ ಬಂದು ರೈಲು ನಿಂತಾಗ ಆ ವೃದ್ಧ ಮಹಿಳೆ, ಏನಪ್ಪ ರಾಮೇಶ್ವರ ಬಂತ ಎಂದು ಮುಗ್ಧ ಪ್ರಶ್ನೆ ಮಾಡಿದಾಗ ಆತ, ಅಮ್ಮ ಅದು ಮುಂದಿನ ಸ್ಟೇಷನ್, ಈಗ ನೀವು ನನ್ನ ಜೊತೆಗೆ ನನ್ನ ಮನೆಗೆ ಬನ್ನಿ ಎಂದಾಗ ಅವರು, ಯಾಕಪ್ಪ ನಾನು ಎಂದು ಇನ್ನೇನು ಹೇಳ ಹೊರಟವರನ್ನು ಅರ್ಧಕ್ಕೆ ತಡೆದ ಆತ, ನನಗೆ ಗೊತ್ತು, ನನ್ನನ್ನು ನಿಮ್ಮ ಮಗ ಎಂದೇ ತಿಳಿದು ಈಗ ನನ್ನ ಜೊತೆ ಬನ್ನಿ ಎಂದು ಬಲವಂತದಿಂದ ಅವರನ್ನು ರೈಲಿನಿಂದ ನಿಧಾನವಾಗಿ ಇಳಿಸಿದಾಗ ಪುನಃ ಅವರು, ಅದ್ಯಾಕಪ್ಪ ನಿನಗೆ ಇರೋ ಜವಾಬ್ದಾರಿ ಸಾಲದು ಎಂತ ನನ್ನ ಭಾರವನ್ನು ಯಾಕೆ ಹೊರ್ತಿದ್ದಿ ಎಂದು ಹೇಳಿದಾಗ ಆತ, ಏನೂ ಇಲ್ಲ, ಸುಮ್ಮನೆ ಬನ್ನಿ ಎಂದು ಮನೆಗೆ ಕರೆದು ತರುತ್ತಾನೆ. ಆತನ ಮನೆ ನೋಡುತ್ತಿದ್ದಂತೆ ಬಲು ಆಶ್ಚರ್ಯದಿಂದ, ಮಗು ನೀನು ಸಾವಿತ್ರಮ್ಮನ ಮಗ ಅಲ್ವಾ ಎಂದು ಕೇಳಿದಾಗ ಆತ, ಹಾ ಹೌದು ಅಮ್ಮ, ನಿಮಗೆ ಹೇಗೆ ಗೊತ್ತಾಯಿತು ಎಂದು ಮರುಪ್ರಶ್ನಿಸಿದಾಗ ಅವರು, ನಿನ್ನ ಅಮ್ಮ ಸಾವಿತ್ರಿ ಯಾರೋ ಅಲ್ಲ, ನನ್ನ ಸೋದರತ್ತೆ ಮಗಳು, ಹಾಗೆ ನೋಡಿದರೆ ದೂರಿಂದ ಅವಳು ನನಗೆ ಅಕ್ಕ ಆಗಬೇಕು ಎನ್ನುತ್ತಾರೆ. ಅಂತೂ ಇಬ್ಬರು ಮನೆ ಒಳಗೆ ಕಾಲಿಟ್ಟಾಗ ಅಮಿತ್ನ ತಾಯಿ ಮಗನನ್ನು ಹಾಗೂ ಅವನ ಜೊತೆ ಬಂದಿದ್ದ ಆ ವೃದ್ಧ ಮಹಿಳೆಯನ್ನು ಕಂಡವರು ಸುಕ್ಕುಗಟ್ಟಿದ್ದ ಮುಖದಲ್ಲಿ ಎಳೆನಗೆ ಬೀರಿ ಮಾತನಾಡಲಾಗದಿದ್ದರೂ ಮುಂಗೈ ಅಲ್ಲಾಡಿಸಿ ಸಂತಸ ವ್ಯಕ್ತಪಡಿಸುತ್ತಾರೆ. ಅದಾಗಿ ಮೂರನೆಯ ದಿನ ಅವರು ಇಹಲೋಕ ತ್ಯಜಿಸಿಬಿಡುತ್ತಾರೆ. ಅವರ ಮರಣೋತ್ತರ ಕ್ರಿಯಾಕರ್ಮ ಮುಗಿದ ಬಳಿಕ ತಾಯಿಯೇ ಇಲ್ಲಿ ಇಲ್ಲ ಎಂದ ಮೇಲೆ ಇನ್ಯಾಕೆ ನಾವಿರಬೇಕು ಎಂದು ಯೋಚಿಸಿ ಪತ್ನಿಗೂ ಆ ವೃದ್ಧ ಮಹಿಳೆ ಕುರಿತು ಎಲ್ಲ ವಿವರಿಸಿ ಮೂವರು ಸೇರಿ ಹತ್ತಿರದ ಪಟ್ಟಣಕ್ಕೆ ವಾಸಿಸಲು ಬರುತ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.